ಒಂದು ವಿಷಯ ಹೇಳಲೆ ಗುರುಗಳೇ?
ಮರುತಾಗ್ನಿ ಜಲಭೂಮಿ ಬಿಸಿಲು ಮಳೆ ಹುಟ್ಟಳಿವೋ. ಮರುತಾಗ್ನಿ ಜಲಭೂಮಿ ಬಿಸಿಲು ಮಳೆ ಹುಟ್ಟಳಿವೋ. ಮರುತಾಗ್ನಿ ಮರುತಾಗ್ನಿ ಜಲಭೂಮಿ ಬಿಸಿಲು ಮಳೆ ಹುಟ್ಟಳಿವೋ. ಸಿರಿವಾಣಿಗಳಿಗೆಲ್ಲಿ ಭೇದಾಗ, ಸಿರಿವಾಣಿಗಳಿಗೆಲ್ಲಿ ಭೇದ. ಮರುತಾಗ್ನಿ ಜಲಭೂಮಿ ಬಿಸಿಲು ಮಳೆ ಹುಟ್ಟಳಿವು, ಸಿರಿವಾಣಿಗಳಿಗೆಲ್ಲಿ ಭೇದ, ಸಿರಿವಾಣಿಗಳಿಗೆಲ್ಲಿ ಭೇದ. ಸಿರಿವಾಣಿಗಳಿಗೆಲ್ಲಿ ಭೇದ. ಹರಿಯು ಪಂಕಜನಿಂದ ಪೂಜೆಯನು ಗೊಂಬಂತೆ, ಹರಿಯು ಪಂಕಜನಿಂದ ಪೂಜೆಯನು ಗೊಂಬಂತೆ, ಹರಿಯು ಪಂಕಜನಿಂದ ಪೂಜೆಯನು ಗೊಂಬಂತೆ, ಪೂಜೆಯನು ಗೊಂಬಂತೆ. ಕರುಣಿಸುವುದೆನಗೆ ನೀವೆಂದ, ಕರುಣಿಸುವುದೆನಗೆ ನೀವೆಂದ. ಹರಿಯು ಪಂಕಜನಿಂದ ಪೂಜೆಯನು ಗೊಂಬಂತೆ, ಕರುಣಿಸುವುದೆನಗೆ ನೀವೆಂದ, ಕರುಣಿಸುವುದೆನಗೆ ನೀವೆಂದ. ಆ
ನಿಮಗೆ ಹೇಳುವಷ್ಟು ದೊಡ್ಡವನೇನೂ ಅಲ್ಲ. ಆದ್ರೆ ನಮ್ಮ ಹಳ್ಳಿಯತ್ತ ಬಂದಂತಹ ಬ್ರಾಹ್ಮಣೋತ್ತಮರು, ಹಿರಿಯರು, ಅಂದರೆ ತಿಳಿದವರು ಆದಂತಹ ಮಾತು ನಾನು ಯಾವ ಕಾಲಕ್ಕೂ ಮರೆಯುವ ಹಾಗಿಲ್ಲ. ಹೌದು, ಬ್ರಾಹ್ಮಣರು ಅಥವಾ ಕ್ಷತ್ರಿಯರು ಕಲಿಯಬೇಕಾದಂತಹ ವಿದ್ಯೆಯನ್ನು ಶೂದ್ರನಾದವನು ಕಲಿಯುವುದು ಸೂಕ್ತ ಅಲ್ಲ ಎನ್ನುವ ಹಾಗೆ ತಾವು ಹೇಳಬಹುದು. ಗುರುಗಳೇ, ತಮಗೆ ಗೊತ್ತಿಲ್ಲ ಅಂತಲ್ಲ, ವಿದ್ಯೆಗೆ ಜಾತಿ ಉಂಟೇ ಹೇಳಿ? ವಿದ್ಯೆಗೆ ಜಾತಿ ಎನ್ನುವುದಿಲ್ವೇ ಇಲ್ಲ. ಅವರು ಆಡಿದರು, ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವ ಅಗ್ನಿ ಒಂದೇ ಇರ್ತದೆ ಎನ್ನುವ ಹಾಗೆ. ಒಂದೇ ಗಗನವನ್ನು ಕಾಣುತ್ತೇವೆ, ಒಂದೇ ನೆಲವನ್ನು ತುಳಿಯುತ್ತೇವೆ, ಒಂದೇ ಧಾನ್ಯ ಉಣ್ಣುತ್ತೇವೆ, ಹೌದಾ? ಒಂದೇ ನೀರನ್ನು ಕುಡಿಯುತ್ತೇವೆ. ಹಾಗಿರುವಾಗ ನಾವು ನೀರು ಕುಡಿಯುವುದಕ್ಕೆ ಮುಂದಾದಾಗ ಆ ನೀರು, ನೀನು ಶೂದ್ರನಿದ್ದಿ, ಅದನ್ನು ಕುಡಿಯಬಾರದು ಅಂತ ಆಕ್ಷೇಪ ಮಾಡುತ್ತದೆ. ಆಮೇಲೆ ಬಿಸಿಲು, ಮಳೆ, ಗಾಳಿಯು ಹಾಗೆ ಹೌದು. ಬಿಸಿಲು ಕೇವಲ ಉಚ್ಚ ಜಾತಿಯ ಮನೆ ಅಂಗಳದಲ್ಲಿ ಮಾತ್ರ ಬೀಳುವುದಲ್ವಲ್ಲ, ನೀಚ ಜಾತಿಯ ಮನೆ ಅಂಗಳದಲ್ಲಿ ಬೀಳುತ್ತದೆ. ಸೂರ್ಯರಶ್ಮಿಯು ತೋಟದಲ್ಲಿ ಬೀಳುತ್ತದೆ, ಮತ್ತು ಬರೀ ಗದ್ದೆಯಲ್ಲಿಯೂ ಬೀಳುತ್ತದೆ, ಕೊಚ್ಚೆಯಲ್ಲಿಯೂ ಬೀಳುತ್ತದೆ. ಹಾಗಂತ ಅದರ ಪಾವಿತ್ರ್ಯಕ್ಕೆ ಯಾವುದೇ ಕಾರಣಕ್ಕೂ ಕೆಡುಕು ಎನ್ನುವುದು ಬರುವುದಕ್ಕೆ ಸಾಧ್ಯವೇ ಇಲ್ಲ. ಗಾಳಿಗೆ ತರತಮ ಎನ್ನುವುದು ಇರುವುದಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಉಸಿರಾಡುತ್ತೇವೆ, ಹೌದು ತಾನೆ? ಹಾಗಂತ ಬ್ರಾಹ್ಮಣ ಮಾತ್ರ ಉಸಿರಾಡಬೇಕು, ಕ್ಷತ್ರಿಯರು ಉಸಿರಾಡಬೇಕು, ಶೂದ್ರನು ಉಸಿರಾಡಬಾರದು ಎನ್ನುವ ಹಾಗೆ ವಾಯು ಯಾವ ಕಾಲಕ್ಕೂ ಭೇದವನ್ನು ತೋರುವುದಿಲ್ಲ. ಅಗ್ನಿಯು ಹಾಗೆ ಈ ಪ್ರಪಂಚದ ಎಲ್ಲವನ್ನು ಸುಡುತ್ತದಂತೆ. ಬ್ರಾಹ್ಮಣನನ್ನು ಸುಡುತ್ತದೆ, ಶೂದ್ರನನ್ನು ಸುಡುತ್ತದೆ. ಅಗ್ನಿಗೆ ಭೇದ ಇಲ್ಲ, ಸುರಿಯುವ ಮಳೆಗೆ ಭೇದ ಇಲ್ಲ. ಹಾಗಿರುವಾಗ ಶೂದ್ರನಾದ ಕಾರಣಕ್ಕೆ ಧನುರ್ವಿದ್ಯೆಯನ್ನು ಕಲಿಯಬಾರದು ಎನ್ನುವ ಹಾಗೆ ಹೇಳಿದ್ರೆ ಎಷ್ಟು ಸರಿಯಾಗುತ್ತದೆ? ನಿಮಗೆ ಗೊತ್ತಿರಬಹುದು ಗುರುಗಳೇ, ಕಮಲವು ಕೆಸರಲ್ಲಿ ಹುಟ್ಟುವುದಲ್ವೇ? ಆ ಕೆಸರಿನಲ್ಲಿ ಹುಟ್ಟಿದ್ರು ಕೂಡ ಅದು ಶ್ರೀಮನ್ನಾರಾಯಣನಿಗೆ ಸಮರ್ಪಿತವಾಗುತ್ತದೆ. ಹೌದು, ಮಾದಿಗನ ಮನೆಯ ಆಕಳ ಹಾಲು ಮಾಧವನಿಗೆ ಅಭಿಷೇಕವಾಗುತ್ತದಂತೆ. ಶೂದ್ರನ ಮನೆಯ ಸಂಪಿಗೆ ಹೂವು ಶಂಕರನ ಶಿರವನ್ನು ಏರುತ್ತದಂತೆ. ಹೊಲೆ ನೆಟ್ಟು ಬೆಳೆಸಿದ ಮಾವಿನ ಮರದ ಹಣ್ಣನ್ನು ಬ್ರಾಹ್ಮಣನಾದವನು ತಿನ್ನುತ್ತಾನಂತೆ. ಪ್ರಕೃತಿಯಲ್ಲಿ ಭಿನ್ನ ಭೇದ ಎನ್ನುವುದು ಇರುವುದಿಲ್ಲ.
ಬ್ರಾಹ್ಮಣನ ಮನೆಯ ಆಶೌಚ ಹೋಗಬೇಕು ಅಂತಾದ್ರೆ ಶೂದ್ರನ ಮನೆಯ ಪಂಚಗವ್ಯ ಆದ್ರೂ ಆಗ್ತದೆ.
ಹೌದಾ? ಅದೆಲ್ಲ ತಿಳಿದಂತಹ ನೀವು ಇವತ್ತು ಶೂದ್ರನಾಗಿ ಬಂದಂತಹ ನಾನು ಬೇರೆ ಏನು ಕೇಳಿದ್ದಿಲ್ಲ, ಕೇವಲ ವಿದ್ಯಾದಾನ ಮಾಡಿ ಗುರುಗಳೇ, ನನ್ನನ್ನು ಶಿಷ್ಯನನ್ನಾಗಿ ಸ್ವೀಕರಿಸಿ ಅಂತ ಹೇಳಿದ್ರೆ ಹೀಗೆಲ್ಲ ಹೇಳುವುದು ಎಷ್ಟು ಸೂಕ್ತವಾಗ್ತದೆ ಗುರುಗಳೇ? ತಪ್ಪು ಭಾವಿಸಬಾರ್ದು. ತಪ್ಪು ಹೇಳಿದ್ರೆ ತಿದ್ದಬೇಕು ನೀವು ಅಷ್ಟೇ.
ಬಹಳ ನಯವಾಗಿ ನಿನ್ನೊಬ್ಬನ ಮಾತಲ್ಲ ಇದು, ಅನೇಕರ ಮುಖವಾಣಿಯಾಗಿ ನೀನು ಮಾತಾಡ್ತಾ ಇದ್ದ.
ಪ್ರಕೃತಿಯಲ್ಲಿ ಭಿನ್ನ ಭೇದ ಇಲ್ಲ, ಮನುಷ್ಯರಲ್ಲಿ ಯಾಕೆ ಹೀಗೆ ಗುರುಗಳೇ?
ನಾನು ಉತ್ತರ ಕೊಡಲೇಬೇಕು ಗುರುವಾಗಿ. ಮಗು,
ಕರ್ಮ ಫಲದಿಂ ಬುದ್ಧಿ ಸಿಹಿತವು ಆ.
ಕರ್ಮ ಫಲದಿ ಬುದ್ಧಿ ಸಿದ್ಧವು, ಧರ್ಮ ಫಲದಿ ಸರ್ವವು. ಕರ್ಮ ಫಲದಿ ಬುದ್ಧಿ ಸಿದ್ಧವು, ಧರ್ಮ ಫಲದಿ ಸರ್ವವು. ಜನ್ಮ ನಿರ್ಣಾಯಕವು ವಿದ್ಯೆಗ, ಜನ್ಮ ನಿರ್ಣಾಯಕವು ವಿದ್ಯೆಗೆ ಸಮ್ಮತವು ಇದು ಶಾಸ್ತ್ರವು. ಜನ್ಮ ನಿರ್ಣಾಯಕವು ವಿದ್ಯೆಗೆ ಸಮ್ಮತವು ಇದು ಶಾಸ್ತ್ರವು. ಆ, ಆ, ಜನ್ಮ ನಿರ್ಣಾಯಕವು ವಿದ್ಯೆಗೆ ಸಮ್ಮತವು ಇದು ಶಾಸ್ತ್ರವು. ಆ, ಆ,
ಮಗು ಏಕಲವ್ಯ, ಬಹಳ ಚೆನ್ನಾದ ವಿಷಯವನ್ನು ಅಪ್ರಸ್ತುತವಾದ ಪ್ರಾಸಂಗಿಕವಾಗಿ ನಿನಗೆ ಹೇಳಬೇಕು ಅಂತ ಅನ್ನಿಸಿರಬೇಕು.
ಗುರುದೇವ.
ಹಾಗಾಗಿ ನಾನು ಪ್ರಕಟಿಸದೇ ಇರುವಂತಹ ವಿಷಯವನ್ನು ನೀನಾಗಿ ನಿನ್ನ ಅಷ್ಟಕ್ಕೆ ಯೋಚಿಸಿ, ಪ್ರಾಯಶಃ ಗುರುಗಳು ಈ ಕಾರಣಕ್ಕಾಗಿಯೇ ತಿರಸ್ಕರಿಸುತ್ತಾ ಇದ್ದಾರೆ ಎಂದು ತರ್ಕಿಸಿ ನಿನ್ನ ವಾದ ಸರಣಿಯನ್ನು ಮಂಡಿಸುತ್ತಾರೆ. ಉತ್ತಮ, ಅಧಮ, ಶ್ರೇಷ್ಠ, ಕನಿಷ್ಠ, ಹೀಗೆಲ್ಲ ಪ್ರಪಂಚದಲ್ಲಿ ಉಂಟೋ?
ಕನಿಷ್ಠ,
ಹಾಗಿರುವುದಕ್ಕೆ ಸಾಧ್ಯವೋ? ಇದೆಲ್ಲ ದೇವ ನಿರ್ಮಿತವೋ ಅಥವಾ ಮಾನುಷ ಕೃತಿಯೋ? ಇದು ನಿನ್ನ ಪ್ರಶ್ನೆ ಅಲ್ಲ ಮಗು. ಪ್ರಪಂಚದಲ್ಲಿ ಅನೇಕರ ಮನಸ್ಸಿನ ಪ್ರಶ್ನೆ ಇದು. ನೀನೇನೋ ಧೈರ್ಯವಾಗಿ ಪ್ರಾಮಾಣಿಕವಾಗಿ ಕೇಳಿದ್ದಿ.
ಹೇಳದಿದ್ರೆ ಮನಸ್ಸಿನಲ್ಲಿ ತುಮುಲ ಎನ್ನುವುದು ಇದ್ದೇ ಇರ್ತದಲ್ಲ ಪ್ರತಿಯೊಬ್ಬರಿಗೆ.
ನನಗೆ ನಿನ್ನ ವಿಷಯದಲ್ಲಿ ಸಮಾಧಾನ ಆಗುವುದಕ್ಕಿಂತ ನಿನಗೆ ಏನು ಅನ್ನಿಸ್ತದೆ ಅದನ್ನು ಮುಕ್ತವಾಗಿ ಪ್ರಾಮಾಣಿಕವಾಗಿ ನೀನು ಕೇಳಿದ್ದೆ. ಮಗು, ವಿಷಯವನ್ನು ಅಲ್ಪ ಸ್ವಲ್ಪ ಸಂಗ್ರಹ ಮಾಡಿದ್ದೀನಿ. ಆದರೆ ಇನ್ನೂ ಚಿಕ್ಕ ವಯಸ್ಸು, ಬುದ್ಧಿ ಸರಿಯಾಗಿ ಬಲಿಯಲಿಲ್ಲ, ವಿಷಯ ಸರಿಯಾಗಿ ಗ್ರಹಣ ಮಾಡುವುದಕ್ಕೆ ನಿನ್ನಿಂದ ಆಗ್ತಾ ಇಲ್ಲ. ಕೇವಲ ಸ್ಥೂಲ ನೋಟದಲ್ಲಿ ವಿಷಯವನ್ನು ಸಂಗ್ರಹಿಸಿ ಅದನ್ನು ಸ್ಥೂಲವಾಗಿಯೇ ಗ್ರಹಿಸಿ ನಿನಗೆ ಪ್ರಶ್ನೆಗಳು ಅನೇಕ ಒಳಗಿಂದೊಳಗೆ ಮೂಡ್ತಾ ಇದೆ.
ಹೌದು.
ಮಗು, ಚಾತುರ್ವರ್ಣ ಇದು ಭಗವಂತನಿಂದ ಸೃಷ್ಟಿಯಾದದ್ದು ಎನ್ನುವುದು ಜನಜನಿತವಾದಂತಹ ವಿಷಯ. ಜಾತಿ ಬೇರೆ, ವರ್ಣ ಬೇರೆ. ಚಾತುರ್ವರ್ಣ ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರ. ಏನು ಚಾತುರ್ವರ್ಣ? ಏನು ಇದರ ಅವಶ್ಯಕತೆ? ಏನು ಇದು? ಸಾರ್ವಕಾಲಿಕವೋ ತಾತ್ಕಾಲಿಕ? ಯೋಚನೆ ಮಾಡಿದ್ರೆ ಅರ್ಥವಾಗ್ತದೆ.
ಏನು ಗುರುಗಳೇ?
ಸಾರ್ವ ದೇಶಿಕ, ಸಾರ್ವಕಾಲಿಕ ಚಾತುರ್ವರ್ಣದ ವ್ಯವಸ್ಥೆ ಬೇಕೇ ಬೇಕು.
ಯಾಕು?
ಅದು ಇಲ್ಲದೆ ಬದುಕುವುದಕ್ಕೆ ಯಾರಿಂದಲೂ ಆಗುವುದಿಲ್ಲ. ಅದು ಗೊತ್ತಿರಲಿ, ಗೊತ್ತಿಲ್ಲದೆ ಇರಲಿ, ನಮಗೆ ಗೊತ್ತಿಲ್ಲದೆ ನಾವು ಅದನ್ನು ಅನುಸರಿಸಿಕೊಂಡು ಹೋಗ್ತಾ ಇರ್ತೇವೆ. ಮಗು,
ಸ್ವಾಮಿ.
ಬ್ರಾಹ್ಮ್ಯ, ಅಜ್ಞಾನದ ವಿರುದ್ಧ ಹೋರಾಡುವುದೇ ಬ್ರಾಹ್ಮ್ಯ. ಕ್ಷತ್ರಿಯ, ಅನ್ಯಾಯದ ವಿರುದ್ಧ ಹೋರಾಡುವುದೇ ಕ್ಷತ್ರಿಯ.
ಓಹೋ.
ವೈಶ್ಯ, ಅಭಾವದ ವಿರುದ್ಧ ಹೋರಾಡುವುದೇ ವೈಶ್ಯ. ಶೂದ್ರ, ಆಲಸ್ಯದ ವಿರುದ್ಧ ಹೋರಾಡುವುದೇ ಶೂದ್ರ. ಯಾವ ಕಾಲದಲ್ಲಿ ಆಗಲಿ, ಯಾವ ದೇಶಕ್ಕಾಗಲಿ ಇದು ನಾಲ್ಕು ಬೇಡ ಅಂತ
ಬೇಕಾಗ್ತದೆ.
ಅನ್ಯಾಯದ ವಿರುದ್ಧ ಹೋರಾಡುವುದು ಕ್ಷತ್ರಿಯ. ಎಲ್ಲ ಕಾಲದಲ್ಲಿಯೂ ಅನ್ಯಾಯ ಘಟಿಸ್ತದೆ. ಅದರ ವಿರುದ್ಧ ಹೋರಾಟಕ್ಕೆ ಒಂದು ವರ್ಗ ಬೇಕೇ ಬೇಕಾಗ್ತದೆ. ಎಲ್ಲ ಕಾಲದಲ್ಲಿಯೂ ಅಜ್ಞಾನ ವಿಜೃಂಭಿಸ್ತದೆ. ಆ ಅಜ್ಞಾನದ ವಿರುದ್ಧ ಹೋರಾಡುವುದಕ್ಕೆ ಒಂದು ಬ್ರಾಹ್ಮ್ಯ ಬೇಕೇ ಬೇಕಾಗ್ತದೆ. ಎಲ್ಲ ಕಾಲದಲ್ಲಿ ಅಭಾವ ಎನ್ನುವುದು ತಲೆ ಎತ್ತುತ್ತದೆ. ಆ ಅಭಾವದ ವಿರುದ್ಧ ಹೋರಾಡುವುದಕ್ಕೆ ವೈಶ್ಯ ಅನ್ನುವುದು ಬೇಕೇ ಬೇಕಾಗ್ತದೆ. ಎಲ್ಲ ಕಾಲದಲ್ಲಿಯೂ ಎಲ್ಲ ದೇಶದಲ್ಲಿಯೂ ಆಲಸ್ಯ ಅನ್ನುವುದು ಮೂಡ್ತದೆ. ಆ ಆಲಸ್ಯವನ್ನು ಹೊಡೆದೋಡಿಸುವುದಕ್ಕೆ ಬೇಕಾಗಿ ಶೂದ್ರ ಅನ್ನುವುದು ಬೇಕೇ ಬೇಕಾಗ್ತದೆ.
ಗುರುಗಳೇ, ಗುರುಗಳ, ಧನ್ಯನಾದೆ. ನಿಜವಾಗಿ ನನಗೆ ಏನು ಗೊತ್ತಿಲ್ಲವಾಗಿತ್ತು ಈ ವಿಷಯವಾಗಿ. ನಾನು ಇಲ್ಲಿಗೆ ಬಂದದ್ದು ಒಳಿತಾಯಿತು ಅಂತ ಈಗ ಅರ್ಥ ಆಗುತ್ತಾ ಇದೆ. ಈಗ ಇಲ್ಲಿಗೆ ಬಂದಾಗಲೇ ನಾನು ಇಷ್ಟು ತಿಳ್ಕೊಂಡಿದ್ದೇನೆ. ನೀವೇ ನನ್ನ ಗುರುಗಳಾದ್ರೆ ನಾ ಎಷ್ಟು ತಿಳ್ಕೊಳ್ಳಿಕ್ಕಿಲ್ಲ ಗುರುಗಳೇ.
ನಾನು ಹೇಳಿ ಮುಗಿದ್ರೊಳಗೆ ಧನ್ಯನಾದೆ ಧನ್ಯನಾದೆ ಅಂತ ಹೇಳಿದ್ರೆ ಏನರ್ಥ? ಮತ್ತೆ ನೀವು ಮುಂದೆ ಹೇಳುವುದು ಬೇಡ ಅಂತ ಆಗುದು.
ಅಲ್ಲ ಅಲ್ಲ, ಅಲ್ಲ.
ನಂದು ಮುಗಿಯಲಿಲ್ಲ.
ಅಲ್ಲ, ಈ ವಿಷಯ ಗೊತ್ತಾಯ್ತು.
ಈ ಪೂರ್ಣ ಗೊತ್ತಾಗಲಿಲ್ಲ ನಾನು, ಯಾಕಂದ್ರೆ ನಾನು ಪೂರ್ಣ ಹೇಳಲೇ ಇಲ್ಲ. ಇಲ್ಲಿ ಪೂರ್ಣ ಗೊತ್ತಾಗುವುದಾಗಿದೆ.
ಅಲ್ಲ, ಪೂರ್ಣ.
ಓ, ನನಗೆ ಅರ್ಥ ಆಗ್ತದೆ. ಯಾವಾಗಲೂ ಏನೂ ಇಲ್ಲದ, ಒಂದು ಅಕ್ಷರವೂ ಬರೆಯದ ಬಿಳೆ ಹಾಳೆಯ ಮೇಲೆ ಬರೆಯುವುದಕ್ಕಾಗ್ತದೆ.
ಹೌದು.
ಅಲ್ಲಲ್ಲಿ ಅಲ್ಲಲ್ಲಿ ಗೀಚಿದರೆ ಆ ಹಾಳೆಯ ಮೇಲೆ ಸರಿಯಾಗಿ ಬರೆಯುವುದಕ್ಕಾಗುವುದಿಲ್ಲ, ಅಕ್ಷರ ಮೂಡುವುದಿಲ್ಲ.
ನಾ ಏನೋ ಒಂದು ಅರ್ಧಂಬರ್ಧ ಕಲ್ತಿದ್ದೇನೆ ಅಂತ ಹೇಳುದಲ್ಲ ನೀವು.
ಆದ್ದರಿಂದ ನೀನು ಬಿಳೇ ಹಾಳೆಯಾಗಿ ನನ್ನ ಸಮ್ಮುಖದಲ್ಲಿ ನಿಂತರೆ ನಾನು ಸರಿಯಾಗಿ ಅಕ್ಷರವನ್ನು ನಿನ್ನ ಹಾಳೆಯ ಮೇಲೆ ಬರೆಯುತ್ತೇನೆ.
ಖಂಡಿತ.
ಅದನ್ನು ಸ್ವಲ್ಪ ಅರ್ಥ ಮಾಡಿ.
ಆಯ್ತು ಗುರುಗಳೇ.
ಹೇಳಿದೆ ನೀನು, ಭೂಮಿಗೆ ಭೇದ ಉಂಟು?
ಇಲ್ಲ.
ಎಲ್ಲವರೂ ಬದುಕ್ತಾರೆ.
ಹೌದು, ಎಲ್ಲ ಜಾತಿಯವರು ಬದುಕ್ತಾರೆ.
ಬೀಸುವ ಗಾಳಿಗೆ ಭೇದ ಉಂಟು?
ಇಲ್ಲ.
ಎಲ್ಲವರೂ ಸೇವಿಸ್ತಾರೆ. ಬೀಳುವ ಮಳೆಗೆ, ಬೀಳುವ ಬಿಸಿಲಿಗೆ, ಯಾವುದಕ್ಕೂ ಭೇದ ಇಲ್ಲ. ಮಗು,
ಗುರುಗಳೇ.
ಅಭೇದ ಮತ್ತು ಭೇದ ಎನ್ನುವುದು ಪ್ರಪಂಚದಲ್ಲಿ ಬೇಕೇ ಬೇಕು. ಯಾಕೆ ಗೊತ್ತಾ? ಯಾವುದು ಅಭೇದ, ಯಾವುದು ಭೇದದಿಂದ ಕೂಡಿರಬೇಕು, ಇದೆಲ್ಲವುದಕ್ಕೂ ಈ ಪಂಚಭೂತಗಳು ಏನುಂಟು, ಇದಕ್ಕೆ ಭೇದ ಇರಕೂಡದು, ಅದು ಅಭೇದವಾಗಿಯೇ ಇರಬೇಕು. ಹಾಗಿದ್ರೆ ಮಾತ್ರ ಜೀವನ ಯಾನ ವ್ಯವಸ್ಥಿತವಾಗಿರುವುದಕ್ಕೆ ಸಾಧ್ಯ. ನಮ್ಮ ದೇಹವನ್ನು ತೆಗೆದುಕೋ ಮಗು. ನಮ್ಮ ದೇಹದಲ್ಲಿ ತಲೆ ಮೇಲೆ, ಕಾಲು ಕೆಳಗೆ, ಕೈ ಆಚೆ ಈಚೆ, ಕಣ್ಣು, ಕಿವಿ, ಮೂಗು, ನಾಲಿಗೆ ಇತ್ಯಾದಿ ಇತ್ಯಾದಿ. ಮಗು, ಕಣ್ಣಿಗೆ ಯಾವ ಕೆಲಸ ಹೇಳು?
ನೋಡು.
ಕಿವಿಗೆ ಯಾವ ಕೆಲಸ?
ಕೇಳು.
ಮೂಗಿಗೆ ಯಾವ ಕೆಲಸ?
ಆಗ್ರಹಿಸಿ.
ಬಾಯಿಗೆ ಯಾವ ಕೆಲಸ?
ಬಾಯಿ ಮಾತಾಡು.
ಮಗು, ಸ್ವಲ್ಪ ನಿನ್ನಲ್ಲಿಯೇ ನಾನು ಕೆದಕಿ ಕೆಣಕಿ ಕೇಳ್ತೇನೆ. ಹುಟ್ಟಿನಿಂದ ಕೊನೆಯ ತನಕ ಕಣ್ಣು ನೋಡ್ತಾ ಇರ್ತದೆ. ಇಲ್ಲ, ನಾನು ಒಬ್ಬನೇ ನೋಡಬೇಕು ಅಂದ್ರೆ ಏನು? ನಾನು ಸ್ವಲ್ಪ ದಿವಸ ನೋಡುವುದಿಲ್ಲ, ಬೇರೆ ಯಾರಾದ್ರೂ ನೋಡ್ಲಿ, ನಾನು ಕೇಳ್ತೇನೆ ಅಂತ ಹೇಳಿದ್ರೆ ಆಗ್ತದ?
ಅದಾಗುದು, ಬೇರೆಯವರು ನೋಡ್ಲಿಕ್ಕೆ ಆಗುದಿಲ್ಲ.
ಕಿವಿ, ಏ ನಾನು ಒಬ್ಬನೇ ಕೇಳುವುದು ಅಂದ್ರೆ ಏನು? ನಾನು ಕೇಳುವುದಿಲ್ಲ, ನಾನು ನೋಡುವುದಕ್ಕೆ ತೊಡಗ್ತೇನೆ ಅಂತ ಹೇಳಿದ್ರೆ ಆಗ್ತದ?
ಆಹಾ, ಅದಾಗುದಿಲ್ಲ.
ಬಾಯಿ, ನಾನು ಮಾತಾಡುವುದು, ಆಮೇಲೆ ರಸವನ್ನು ಸೇವಿಸುವುದು, ಇದನ್ನೇ ಮಾಡ್ತಾ ಇರುವುದು. ಇಲ್ಲ, ನಾನು ಸ್ವಲ್ಪ ದಿವಸ ಯಾವುದು ಮಾಡುವುದಿಲ್ಲ, ಬೇಕಾದ್ರೆ ಕೇಳ್ತೇನೆ ಅಂತ ಹೇಳಿದ್ರೆ ಆಗ್ತದ?
ಕಾಲು ನಡೆಯುತ್ತಾ ಇರ್ತದೆ. ಇಲ್ಲ, ನಾನು ಕೆಳಗೆ, ಹಾಗಾಗಿ ನನ್ನನ್ನು ಕನಿಷ್ಠ ಅಂತ ಮಾಡಿದ್ದಾರೆ, ನಾನು ಇನ್ನು ನಡೆಯುವುದಿಲ್ಲ, ನಾನು ಮೇಲೆ ಇರ್ತೇನೆ ಅಂತ ಹೇಳಿದ್ರೆ ಏನಾಗ್ತದೆ ಹೇಳು? ತಲೆ ಕೆಳಗಾಗ್ತದೆ.
ತಲೆ ಕೆಳಗಾಗ್ತದೆ.
ತಲೆ ಕೆಳಗಾದ್ರೆ ಮೇಲಿದ್ದ ಕಾಲಿಗೂ ನಡೆಯುವುದಕ್ಕಾಗುವುದಿಲ್ಲ, ಕೆಳಗಿದ್ದ ತಲೆಯೂ ನಿಂತದೆ ಇರ್ತದೆ.
ತಲೆಗೂ ಬೆಲೆ ಇಲ್ಲ.
ಹಾಗಾದ್ರೆ ಇದು ಏನು? ಇದೊಂದು ದೇಹದ ವ್ಯವಸ್ಥೆಯೇ ಬಿಟ್ಟರೆ ಭೇದ ಭಾವ ಅಲ್ಲ.
ಹಾ ಹಾ
ಕಣ್ಣು ನೋಡ್ಲೇಬೇಕು, ಕಿವಿ ಕೇಳಲೇಬೇಕು, ಮೂಗು ಮೂಸಲೇಬೇಕು, ಬಾಯಿ ಮಾತಾಡಲೇಬೇಕು, ಕೊನೆಯವರೆಗೂ ಇದು ಹೀಗೆ ಇರಬೇಕು. ಇದು ಯಾರು ಹೆಚ್ಚು ಯಾರು ಕನಿಷ್ಠ ಅಂತ ಇಲ್ಲವೇ ಇಲ್ಲ, ತಾರತಮ್ಯ ಇಲ್ಲ. ದೇಹಕ್ಕೆ ಹೇಗೆ ಇದೊಂದು ವ್ಯವಸ್ಥೆಯೋ, ದೇಶಕ್ಕೆ ಚಾತುರ್ವರ್ಣ ಅನ್ನುವ ಒಂದು ವ್ಯವಸ್ಥೆ, ಅದು ಬೇಕೇ ಬೇಕು. ಇಲ್ಲಿ ಹೆಚ್ಚು ಕಡಿಮೆ ಇಲ್ಲ. ನೀನು ನೋಡು, ಮಧ್ಯಂತರದಲ್ಲಿ ಕೆಲವರ ಅಜ್ಞಾನದಿಂದ ಹೆಚ್ಚು ಕಡಿಮೆ ಆಗಿರಬಹುದು. ಅದು ಮಾಧ್ಯಮ ವಿಷಯದ ದೋಷ ಅಲ್ಲ, ಅದು ವ್ಯಕ್ತಿ ದೋಷದಿಂದ ಆಗಿರಬಹುದು. ವ್ಯಕ್ತಿ ದೋಷ ಎನ್ನುವುದು ಶಾಶ್ವತವಾಗಿರುವುದಿಲ್ಲ. ತಲೆ ಶ್ರೇಷ್ಠ ಅಂತ ಭಾವಿಸೋಣವೇ? ಹಾಗೆ ಭಾವಿಸಬಾರದು ಎಂಬ ಕಾರಣಕ್ಕಾಗಿ, ಕಾಲು ಕನಿಷ್ಠ ಎಂದು ತಿಳಿಯಬಾರದು ಎಂಬ ಕಾರಣಕ್ಕಾಗಿ ಮೇಲಿದ್ದ ತಲೆ ಬಗ್ಗಿ ಬಗ್ಗಿ ತಗ್ಗಿ ತಗ್ಗಿ ಕೆಳಗಿದ್ದ ಕಾಲಿಗೆ ತಾಗಬೇಕು.
ಹಾ ಹಾ
ನೋಡು, ಇಂದು ಹೇಗುಂಟು ರೂಪಕ ಅಂತ.
ಹೌದು.
ತಲೆ ಶ್ರೇಷ್ಠ ಅಂತ ಭಾವಿಸುವ ಹಾಗಿಲ್ಲ. ಯಾಕಂದ್ರೆ ಕಾಲು ಕನಿಷ್ಠ ಅಂತ ಭಾವಿಸಿದ್ರೆ ಶ್ರೇಷ್ಠವಾದ ತಲೆ ಅಂತ ಆಗಿಸುವುದಾಗಿ.
ತಲೆಯೂ ಕಾಲಿಗೆ ಬೀಳ್ಬೇಕಾ?
ಆದ್ರಿಂದ ಕಾಲು ಶ್ರೇಷ್ಠ. ಆವಾಗ ಕಾಲು ತಾನೇ ಶ್ರೇಷ್ಠ ಅಂತ ಬೀಗುವ ಹಾಗಿಲ್ಲ. ಯಾವ ಕಾಲದಲ್ಲಿಯೂ ಬಾಗಿದ ತಲೆಗೆ ಅಪ್ಪಿ ತಪ್ಪಿಯೂ ಕಾಲನ್ನು ತಾಗಿಸುವ ಹಾಗಿಲ್ಲ.
ಹ್ಮ್ ಹ್ಮ್
ಇದು ಕ್ರಮ. ಆದ್ರಿಂದಲೇ ಒಂದು ವ್ಯವಸ್ಥೆ ಉಂಟೇ ವಿನಃ ಯಾವುದು ಶ್ರೇಷ್ಠ ಯಾವುದು ಕನಿಷ್ಠ ಅಂತಿಲ್ಲ. ಕುಂಬಾರ ಮಡಕೆ ಮಾಡ್ತಾನೆ, ಗಾಣಿಗ ಎಣ್ಣೆಯನ್ನು ತೆಗೀತಾನೆ, ಬ್ರಾಹ್ಮಣ ವೇದಾಧ್ಯಯನವನ್ನು ಮಾಡ್ತಾನೆ, ಕ್ಷತ್ರಿಯ ದೇಶ ಸಂರಕ್ಷಣೆಯನ್ನು ಮಾಡ್ತಾನೆ. ಮಗು, ಅವರವರು ಅವರದ್ದಾದಂತಹ ವೃತ್ತಿಯಲ್ಲಿದ್ದರೆ ಯಾವಾಗಲೂ ನಿರುದ್ಯೋಗ ಸಮಸ್ಯೆ ಎನ್ನುವುದು ಕಾಡುವುದೇ ಇಲ್ಲ.
ಹಾ ಹಾ
ನಿರುದ್ಯೋಗ ಸಮಸ್ಯೆ ಬರುವುದು ಯಾವಾಗ? ಮತ್ತೊಬ್ಬರು ಮಾಡುವ ವೃತ್ತಿಯಲ್ಲಿ ನಾವು ಹಸ್ತಕ್ಷೇಪ ಮಾಡಿದಾಗ.
ಅವರವರ ಕೆಲಸ ಬಿಟ್ಟು ಬೇರೆಯವರ ಕೆಲಸ ಮಾಡ್ತಾರೆ.
ಕುಂಬಾರ ಮಾಡುವ ಮಡಕೆ ಮತ್ತೊಬ್ಬ ಜಾತಿಯವ ಮಾಡುವುದಕ್ಕೆ ಮುಂದಾದ ಅಂತಾದ್ರೆ ಅಲ್ಲಿಯೇ ನಿರುದ್ಯೋಗ ಅನ್ನುವುದು ತಲೆದೋರ್ತದೆ.
ಹಾ ಹಾ ಸರಿ.
ಅವನು ಪಾಪ ಉದ್ಯೋಗ ಬಿಡ್ತಾರೆ, ಇವರ ಹತ್ರ ಮುಂದುವರಿಸುವುದಕ್ಕಾಗುವುದಿಲ್ಲ, ಅರ್ಧಕ್ಕೆ ಇವನು ಬಿಡ್ತಾನೆ. ಅದು ಇಲ್ಲ ಇದು
ಯಾಕಂದ್ರೆ ಕುಂಬಾರರಷ್ಟು ಸರಿಯಾಗಿ ಮಡಕೆ ಮಾಡ್ಲಿಕ್ಕೆ ಬರುವುದಿಲ್ಲ ಇವನಿಗೆ.
ಅಥೋ ಭ್ರಷ್ಟ ತಥೋ ಭ್ರಷ್ಟ.
ಆ, ಆ, ಆ.
ಆದ್ರಿಂದ ಅಥೋ ಭ್ರಷ್ಟ ತಥೋ ಭ್ರಷ್ಟ, ಅದು ಇಲ್ಲ ಇದು ಇಲ್ಲ.
ಆತ ನಿಮ್ಮ ಅಭಿನಯದಿಂದ ಅರ್ಥ ಆಯ್ತಲ್ಲ. ಹಾಗೆ.
ಆಗ ಯಾರು ಯಾರು ಯಾವುದನ್ನು ಮಾಡಬೇಕು ಅದನ್ನೇ ಮಾಡಬೇಕು. ಈಗ ನೀರು ಯಾವಾಗಲೂ ತಂಪು, ಹೌದಾ?
ಹೌದು.
ಇದು ಯಾರು ಮನುಷ್ಯರು ಮಾಡಿದ್ದಲ್ಲ, ಪ್ರಕೃತಿ ನಿಯಮ. ಬೆಂಕಿ ಉರಿ, ಹೌದಾ? ಅದು ಪ್ರಕೃತಿ ನಿಯಮ. ಸೂರ್ಯ ಪ್ರಖರವಾದಂತಹ ಪ್ರಭೆಯನ್ನ ಬೀರ್ತಾನೆ, ಇದು ಪ್ರಕೃತಿಯ ನಿಯಮ. ಚಂದ್ರ ಶಾಂತರವಾದಂತಹ ಕಿರಣವನ್ನು ಕೊಡ್ತಾನೆ, ಪ್ರಕೃತಿಯ ನಿಯಮ. ಇದನ್ನು ನಾವು ಸ್ವಲ್ಪ ಆಕ್ಷೇಪ ಮಾಡಬಹುದಲ್ಲ?
ಏನು?
ಏನು, ನೀರು ಯಾವಾಗಲೂ ತಂಪಾಗಿ ಕೆಳಮುಖವಾಗಿಯೇ ಹರಿಯುವುದು ಅಂದ್ರೆ ಏನು? ಬೆಂಕಿ ಉರಿಯಾಗಿ ಮೇಲ್ಮುಖವಾಗಿಯೇ ಇರುವುದು ಅಂದ್ರೆ ಏನು? ಬೆಂಕಿ ತಂಪಾಗಿ ಕೆಳಮುಖವಾಗಿ ಇರಲಿ, ನೀರು ಬಿಸಿಯಾಗಿ ಮೇಲ್ಮುಖವಾಗಿ ಹೋಗಲಿ ಅಂತ ಹೇಳಿದ್ರೆ ಆಗ್ತದ ನಾವು? ಆಗುವುದಿಲ್ಲ. ಪ್ರಖರವಾದ ಪ್ರಭೆಯನ್ನ ಬೀರುವಂತಹ ಸೂರ್ಯ ಅವ ಬೀರಬಾರದು, ತಂಪಾಗಿರಬೇಕು ಯಾಕೆ ಅಂತ ಕೇಳಿದ್ರೆ ಆಗ್ತದ?
ಆಗುದಿಲ್ಲ.
ಶೀತಲ ಕಿರಣವನ್ನು ಕೊಡುವಂತಹ ಚಂದ್ರ ಬಿಸಿಯಾಗಲಿ ಅಂತ ಹೇಳಿದ್ರೆ ಆಗ್ತದ?
ನಾವು ತಂಪಾಗಿ ಇರ್ಬೇಕು.
ಇಷ್ಟೆಲ್ಲ ನಾವು ಪ್ರಕೃತಿಯನ್ನ ಒಪ್ಪಿಕೊಳ್ತೇವೆ. ಚಾತುರ್ವರ್ಣದ ವ್ಯವಸ್ಥೆಯನ್ನು ಒಪ್ಪಿಕೊಳ್ಳುವುದಕ್ಕೆ ನಮಗೆ ಏನು ದಾರಿದ್ರ್ಯ ಬಂತೇವೆ ಮಗು? ಆದ್ರಿಂದ ನಿನ್ನ ಜಾತಿ ಕನಿಷ್ಠ ಎಂಬ ಕಾರಣಕ್ಕಾಗಿ ನಾನು ತಿರಸ್ಕಾರ ಮಾಡ್ತಾ ಇರುವುದಲ್ಲ, ನೀನು ಅದಕ್ಕೆ ಪಾತ್ರನಲ್ಲ. ಯಾಕೆಂದ್ರೆ ಇದು ಕ್ಷತ್ರಿಯರು ಮಾಡಬೇಕಾದಂತಹ ವಿದ್ಯೆ, ಧನುರ್ವಿದ್ಯೆ. ಅವರು ಆರ್ಜಿಸುವುದು ಸ್ವರಕ್ಷಣೆಗಾಗಿ ಅಲ್ಲ, ದೇಶ ರಕ್ಷಣೆಗಾಗಿ ವಿನಿಯೋಗಿಸುವುದು. ಈಗ ನಿನಗೆ ಬಿಲ್ಲು ಬಾಣ ಉಂಟು.
ಹೌದು.
ಬಾಣ ಬಿಡುವುದಕ್ಕೆ ಬರ್ತದೆ ಅಲ್ವಾ?
ಹೌದು.
ಬೇಟೆಯಾಡುವುದಕ್ಕೆ ಬರ್ತದೆ.
ನಮ್ಮಲ್ಲಿ ನನ್ನಷ್ಟು ಸರಿಯಾಗಿ ಬೇಟೆಯಾಡಲಿಕ್ಕೆ ಬೇರೆ ಯಾರಿಗೂ ಬರುವುದಿಲ್ಲ.
ಬಾಮ ಹೀಗೆ ಹೀಗೆ ಯಾರು ಹೇಳಿಕೊಟ್ರು ಮಗು ನಿನಗೆ?
ಯಾರು ಹೇಳಿಕೊಡ್ಲಿಲ್ಲ. ಅಪ್ಪಯ್ಯ ಬೇಟೆಯಾಡ್ತಾ ಇದ್ರು ನೋಡು, ನೋಡ್ತಾ ನೋಡ್ತಾ ಕಲ್ತದ್ದು.
ಅಂದ್ರೆ ಹುಟ್ಟಿನಿಂದಲೇ ಬಂದಿದೆ, ರಕ್ತಗತವಾಗಿ ಬಂದಿದೆ. ಇದೇ ರಾಮ್ಯ ಅನ್ನುವುದು ರಕ್ತಗತವಾಗಿ ಬರಬೇಕು, ಕ್ಷಾತ್ರ ಎನ್ನುವುದು ರಕ್ತಗತವಾಗಿ ಬರಬೇಕು, ವೈಶ್ಯ ಅನ್ನುವುದು ರಕ್ತಗತವಾಗಿ ಬರಬೇಕು, ಶೂದ್ರ ಅನ್ನುವುದು ರಕ್ತಗತವಾಗಿ ಬರಬೇಕು. ನಿನಗೆ ರಕ್ತಗತವಾಗಿಯೇ ಬೇಟೆ ಆಡುವ ವಿದ್ಯೆ ಉಂಟು. ನೀನು ಮಾಡಬೇಕಾದದ್ದು ಕಾಡಿನಲ್ಲಿ ಜೀವಿಸಿ ಬೇಟೆಯಾಡಿ ನಿನ್ನ ಸಂಸಾರವನ್ನು ಸಾಗಿಸುವುದು. ನಿನಗೆ ಇಷ್ಟು ಸಾಕು. ನಿನಗೆ ನಾನು ಹೇಳಿಕೊಟ್ಟೆ ಅಂತಾದರೆ ನೀನು ಕ್ಷತ್ರಿಯನಾಗಿ ಮೆರೆಯುವುದಕ್ಕುಂಟ, ದೇಶ ರಕ್ಷಣೆ ಮಾಡುವುದಕ್ಕುಂಟ, ಯಾವ ಹಿನ್ನೆಲೆ ಉಂಟು, ಯಾವ ದೇಶ ಉಂಟು, ಯಾವ ಪಾತ್ರ ಉಂಟು. ಆದ್ರಿಂದ ಬೇಡ.